ಶಿವನಿಗೂ ಕೋಪ ಬಂತು. ತನ್ನನ್ನು ಯಾರೇನೆಂದರೂ ಪರವಾಗಿಲ್ಲ, ಆದರೆ ತನ್ನ ಡ್ರೆಸ್ಸನ್ನು, ಹೇರ್ ಸ್ಟೈಲ್ ಅನ್ನು ಮಾತ್ರ ವಿಮರ್ಶಿಸುವುದನ್ನು ಕೇಳಿದರೆ ಸಿಟ್ಟಾಗುತ್ತಾನೆ. ನೋಡು ಪಾರ್ವತಿ, ನಿನಗೆ 1000 ಸಲ ಹೇಳಿದ್ದೇನೆ, ನನ್ನ ಡ್ರೆಸ್ಸನ್ನು ತಲೆಯನ್ನು ವಿಮರ್ಶಿಸಬೇಡವೆಂದು ಮುಖ ಊದಿಸಿಕೊಂಡು ಹೇಳಿದ. ಅಬ್ಬಾ, ಗೊತ್ತು ಬಿಡಿ ನಿಮ್ಮ ತಲೆ ಶೋಕಿ. ಅದ್ಯಾವಳೋ ಗಂಗೆ, ಅವಳನ್ನು ಬೇರೆ ತಲೆಯಲ್ಲಿ ಮೆರೆಸ್ತಾ ನಿಮ್ಮನ್ನು ಅಂದು ಏನೋ ಪ್ರಯೋಜನ. ನಿಮ್ಮ ಗಂಡು ಜಾತಿನೇ ಇಷ್ಟು. ದುಂಡು ದುಂಡಗೆ ಕೆಂಪಗೆ ಇನ್ನೊಂದು ಹೆಣ್ಣು ಕಾಣಿಸ್ತಂದ್ರೆ ಸಾಕು, ಮೊದಲನೆಯವಳನ್ನು ಮರೆತು ಬಿಡ್ತೀರಿ ಎಂದು ಸಿಡಿಮಿಡಿಗೊಂಡಳು. ಶಿವ ಎದುರು ಬಿದ್ದ. ಹೌದೇ, ಗಂಗೆ ಅಂದರೆ ನನಗಿಷ್ಟ. ನನ್ನ ತಲೆಯಲ್ಲಿ ಅವಳಿಗೆ ಸ್ಥಾನ ಕೊಟ್ಟಿದ್ದೀನಿ. ಮೈ ಉರಿತು ಅಂದರೆ ಇನ್ನೊಬ್ಬ ತಂಗಿನೂ ತಂದು ಕತ್ತಿನಲ್ಲಿ ಇರಿಸಿಕೊಳ್ತೇನೆ. ನಿಂಗ್ಯಾಕೆ ಅದೆಲ್ಲ ಉಸಾಬ್ರಿ ಅಂದುಬಿಟ್ಟ. ಪಾರ್ವತಿ ಕೆಂಡವಾದಳು. ಆ ಕೋಪವನ್ನು ಸಹಿಸಲಾರದವಳಂತೆ ತಾಂಡವ ನೃತ್ಯ ಪ್ರಾರಂಭಿಸಿದಳು. ಅಯ್ಯೋ ಅಯ್ಯೋ, ಶಿವತಾಂಡವ ಮಾಡಬೇಕಾದಿದ್ದು ನಾನು ಕಣೆ, ನೀನಲ್ಲ, ಶಿವ ಹೇಳಿದ. ನಾನು ಮಾಡುತ್ತಿರುವುದು ಶಿವತಾಂಡವವಲ್ಲ, ಪಾರ್ವತಿ ತಾಂಡವ. ಇಂದೇ ಅದಕ್ಕೆ ಪ್ರಾರಂಭ ಅಂದಳು ಕುಣಿಯುತ್ತಲೇ. ಶಿವ ಬೆಚ್ಚಿಬಿದ್ದ. ಪಾರ್ವತಿ, ದಯವಿಟ್ಟು ನಿಲ್ಲಿಸು. ಶಿವತಾಂಡವವೆಂಬುದು ಮೂರು ಲೋಕಗಳಲ್ಲೂ ಪ್ರಸಿದ್ಧಿ ಹೊಂದಿರುವಂತಹದ್ದು. ಈಗ ಹಠಾತ್ತನೆ ನೀನು ಪಾರ್ವತಿ ತಾಂಡವ ಎಂದು ಮತ್ತೊಂದು ನೃತ್ಯವನ್ನು ಪ್ರಾರಂಭಿಸಿದರೆ ನನಗೆ ಪೆಟ್ಟು ಬೀಳುತ್ತದೆ ವಿನಂತಿಸಿಕೊಳ್ಳುವವನಂತೆ ಹೇಳಿದ. ಸಾಧ್ಯವಿಲ್ಲ, ನೀವು ಗಂಗೆಯ ಮುಂದೆಯೇ ನನಗೆ ಅವಮಾನಗೊಳಿಸಿದ್ದೀರಿ. ಎರಡರಲ್ಲೊಂದನ್ನು ಇಂದೇ ತೀರ್ಮಾನಿಸಿಬಿಡಬೇಕು ಸಿಟ್ಟಿನಿಂದ ಹೇಳಿದಳು. ಈಗಾಗಲೇ ನಮ್ಮ ದೇವರುಗಳ ಮಧ್ಯೆ ನಂಬರ್ ಒನ್ಗಾಗಿ ಕಾದಾಟ ನಡೆಯುತ್ತಲೇ ಇದೆ. ಇಂತಹ ಸಮಯದಲ್ಲಿ ನೀನು ಬೇರೆ ಹೀಗಾದರೆ ನನಗೆ ಕಷ್ಟ. ದಯವಿಟ್ಟು ನಿಲ್ಲಿಸಿಬಿಡು ಅವಳ ಕೈ ಹಿಡಿದು ಕೇಳಿಕೊಂಡ. ಪಾರ್ವತಿ ನೃತ್ಯವನ್ನು ನಿಲ್ಲಿಸಿಬಿಟ್ಟಳು. ಸರಿ, ನಿಲ್ಲಿಸುತ್ತೀನಿ, ಆದರೆ ಒಂದು ಷರತ್ತಿನ ಮೇಲೆ ಅಂದಳು. ಏನದು ಗಾಬರಿಯಿಂದ ಕೇಳಿದ ಶಿವ. ಗಂಗೆಯ ಎದುರು ನನಗೆ ಅವಮಾನಪಡಿಸಕೂಡದು. ಶಿವ ಸಂತೋಷದಿಂದ ಹಿಗ್ಗಿದ. ಓಹೋ, ಅಷ್ಟೇನಾ ಉತ್ಸಾಹದಿಂದ ಕೇಳಿದ. ಅಷ್ಟೇ ಅಲ್ಲ, ನನ್ನ ಎದುರಿನಲ್ಲಿ ಗಂಗೆಯನ್ನು ಅವಮಾನಗೊಳಿಸಬೇಕು. ಅದಕ್ಕೂ ಒಪ್ಪಿಕೊಂಡ ಶಿವ. ಪಾರ್ವತಿಯ ಮುಖದಲ್ಲಿ ಮತ್ತೆ ಸಂತೋಷ ಕಂಡಿತು. ಹಾಗಾದರೆ ನಡೆಯಿರಿ, ಸ್ವಲ್ಪ ಮೇಕಪ್ಪನ್ನಾದರೂ ಹಾಕಿಕೊಳ್ಳುವಿರಂತೆ. ಅಲ್ಲಿ ಸ್ಪರ್ಧೆಗೆ ಸಮಯವಾಯಿತು. ಶಿವನನ್ನು ಡ್ರೆಸ್ಸಿಂಗ್ ಟೇಬಲ್ ಬಳಿಗೆ ಎಳೆದುಕೊಳ್ಳುತ್ತಾ ಹೋದಳು.
ಸರಸ್ವತಿ ಬ್ರಹ್ಮನ ನಾಲ್ಕೂ ತಲೆಗಳಿಗೆ ತಾನೇ ಸ್ವತಃ ಅಲಂಕರಿಸಿದಳು. ಮೊನ್ನೆ ಗಂಧರ್ವ ಕನ್ಯೆಯೊಬ್ಬಳಿಗೆ ಎರಡು ತಲೆಯ ಶಿಶುವ ಜನ್ಮವಾಯಿತಂತೆ. ಹೌದಂತೆ, ನಾನು ಕೇಳಿದೆ, ಲೌಕಿಕವಾಗಿಯೇ ಹೇಳಿದ ಬ್ರಹ್ಮ. ಆಗ ಪಾಪ, ಕೇವಲ ಕೇಳಿದ್ದು ಮಾತ್ರವೇನಾ, ಅದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚು ತಿಳಿದಿದೆಯೇನೋ ಎಂದುಕೊಂಡಿದ್ದೆ ಎಂದಳು ಓರನೋಟ ಬೀರುತ್ತಾ. ನನಗೆ ಹೇಗೆ ತಿಳಿಯಬೇಕು?
It helps introduce his audience into the described
ಆಶ್ಚರ್ಯದಿಂದ ಪ್ರಶ್ನಿಸಿದ ಬ್ರಹ್ಮ. ಅಬ್ಬಾ, ಏನೂ ತಿಳಿಯದ ಮುಗ್ಧರಂತೆ ಮಾತನಾಡುತ್ತಿದ್ದೀರಿ.
by creating an imaginary picture, usually something that moves.
ಆ ಮಗುವಿಗೆ ಬೇರೆ ಯಾವ ತಂದೆಯಾದರೆ ಎರಡು ಮುಖ ಬರುತ್ತೆ? ಎಲ್ಲ ನಿಮ್ಮದೇ ಹೋಲಿಕೆಯಂತೆ. ಬ್ರಹ್ಮ ಕಂಗಾಲಾದ. ಶಿವಶಿವ ಎಂದು ಬಿಟ್ಟ, ಎರಡೂ ಕಿವಿಗಳನ್ನು ಮುಚ್ಚಿಕೊಂಡು. ಆ ಶಿವನ ಹೆಸರೇಕೆ ಈಗ? ಆ ಮನುಷ್ಯ ಏನೂ ಕಡಿಮೆ ಇಲ್ಲ ಈ ವಿಷಯದಲ್ಲಿ. ಎರಡನೆಯವಳನ್ನು ತಲೆಯ ಮೇಲೆ ಹೊತ್ತು ರಾಜಾರೋಷವಾಗಿ ತಿರುಗುತ್ತಿರುತ್ತಾನೆ, ಕೋಪವನ್ನು ತಡೆದುಕೊಳ್ಳುತ್ತಾ ಹೇಳಿದಳು. ಬ್ರಹ್ಮ ಮತ್ತೇನನ್ನೂ ಮಾತನಾಡಲಾರದೆ ಹೋದ. ನಿನಗೆ ಈ ನಡುವೆ ತುಂಬ ಅನುಮಾನಗಳು ಹೆಚ್ಚಾಗಿವೆ ಎಂದು ಗೊಣಗಿಕೊಂಡು ಅಷ್ಟೆ. ಅನುಮಾನವೋ ನಿಜವೋ ಎಲ್ಲ ನಾಳೆ ಆ ಹುಡುಗನ ವಿದ್ಯಾಭ್ಯಾಸ ಮಾಡಿಸುವಾಗ ತಿಳಿಯುತ್ತದೆ ಬಿಡಿ. ತಂದೆಯ ಹೆಸರು ಬರೆಯಬೇಕಾದ ಕಡೆ ಯಾರ ಹೆಸರು ಬರೆಸುತ್ತಾರೋ ನೋಡೋಣ, ಹಠದಿಂದ ಹೇಳಿದಳು. ಬ್ರಹ್ಮನಿಗೆ ಧೈರ್ಯ ಸಂಪೂರ್ಣವಾಗಿ ಹೋಯಿತು. ಅವರ ವಿಷಯ ನಮಗೇಕೆ ಬಿಡು, ಪಾಠಶಾಲೆಗೆ ಹಾಕುತ್ತಾರೋ ಅಂಚೆ ಶಿಕ್ಷಣಕ್ಕೆ ಸೇರಿಸುತ್ತಾರೋ ಬ್ರಹ್ಮ ಹೇಳಿದ. ಸೂರ್ಯನ ಕಡೆಗೆ ನೋಡಿ, ಅಯ್ಯೋ ಟೈಮಾಯಿತು, ಬೇಗ ನಡಿ, ಮಾತು ಬದಲಾಯಿಸುತ್ತಾ ಹೇಳಿದ. ಸರಸ್ವತಿ ಇನ್ನೂ ಮಾಡಲು ಏನೂ ಉಳಿದಿಲ್ಲವೆಂಬಂತೆ ಹೊಸ ವಿಷಯಕ್ಕೆ ಬಂದುಬಿಟ್ಟಳು. ಬೇಗ ಏಳಿ, ಸಮಯ ಆಯಿತು, ಲಕ್ಷ್ಮೀದೇವಿ ಶೇಷಶಯನನಾಗಿದ್ದ ವಿಷ್ಣುವಿಗೆ ಹೇಳಿದಳು. ವಿಷ್ಣು ಮೇಲೆದ್ದು ನಿಂತ. ಈ ಹಾಸಿಗೆಯನ್ನು ತೆಗೆದುಕೊಂಡು ಹೋಗೋಣವಾ? ಹಾವಿನೆಡೆಗೆ ನೋಡುತ್ತಾ ಕೇಳಿದ ವಿಷ್ಣು. ಅದೇಕೆ ಬೇಕು ಈಗ? ನಿಮ್ಮದು ಬರೀ ಚೇಷ್ಟೆ. ಅಲ್ಲಿ ನಾವು ಮಲ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಚುರುಕಾಗಿ ಸರಸವಾಗಿ ಒಬ್ಬರಿಗಾಗಿ ಮತ್ತೊಬ್ಬರು ಹುಟ್ಟಿರುವುದು ಎಂಬುದನ್ನು ನಿರೂಪಿಸಲು ಲಕ್ಷ್ಮಿ ಹೇಳಿದಳು. ಇಬ್ಬರೂ ಕೂಡಲೇ ಇಂದ್ರಸಭೆಗೆ ಹೊರಡಲು ಸಿದ್ಧರಾದರು.